Roopa sister hi ಮತ್ತೊಮ್ಮೆ. ನಗ್ತಿದ್ದೀರ ನೀವೆಲ್ಲ ಅಲ್ಲ, ನಾನೇ ಫಸ್ಟು. ಎರಡನೇ ಸರಿ ಮಾಡಿದಾಗ ಅಂತೂ ಯಾವುದೂ ಸ್ಕ್ರೀನೇ ಬರಲಿಲ್ಲ, ಫುಲ್ ಬ್ಲ್ಯಾಕ್ ಆಗಿಬಿಡ್ತು. ಸೊ ಹಾಗಾಗಿ ಚೇಂಜ್ ಮಾಡಿದೆ, ಬೇರೆ ಫೋಟೋ ಹಾಕ್ತೀನಿ ಆಯಿತಾ. ಸ್ಟೋರಿ ಜೊತೆ ಬಂದ ಬರ್ತೀನಿ. ದೃಷ್ಟಿಯಾಗಿದೆ ಅನಿಸುತ್ತೆ. ಅದೇ ಎಷ್ಟು ಲೈಕ್ ಕೊಡೋದು, ಕೊಡ್ತಾ ಇರೋದು. ಹ್ಞೂ, ದೃಷ್ಟಿಯಾಗಿದೆ, ಅದಕ್ಕೆ ಹ್ಯಾಂಗ್ ಆಗ್ತಿರ್ಬೇಕು. ಹೋಗ್ಲಿ ಬಿಡಿ, ಎಂತ ಮಾಡೋಕ್ಕಾಗಲ್ಲ, ಕೆಲವೊಂದು ಸರಿ ಹಂಗಾಗುತ್ತೆ. ಬಟ್ ಇನ್ನೊಂದು ಎರಡು ಮೂರು ಸರಿ ಹೋದರೆ ಪೇಷನ್ಸ್ ಹೋಗುತ್ತಷ್ಟೇ ನಮ್ಮದು. ಅದನ್ನೆಲ್ಲ ಹಾಕಬೇಕಲ್ಲ ತಮ್ನೇಲ್ ಜೊತೆಗೆ ಇನ್ಫಾರ್ಮೇಷನ್ದೆಲ್ಲ ಕಾಪಿ ಮಾಡೋದು, ಪೇಸ್ಟ್ ಮಾಡೋದೆಲ್ಲ ತೆಗೆದು ಅದು ಆಗುತ್ತೆ. ಫಿಶ್, ಹೌದೌದು ಫಿಶ್. ನೀರಿನ ಮಧ್ಯೆ ಕಸ ಗುಡಿಸ್ತಾ ಇರೋದು ಅವಳು, ಇರೋದು ಅವಳು. ಏ ಕಸ ಗುಡಿಸ್ತಿರೋದಲ್ಲ, ಬಲೆಯಲ್ಲಿ ಮೀನು ಹಿಡಿತಾ ಇರೋದು. ಮಧ್ಯದಲ್ಲಿ ಫಿಶ್ ಹಿಡಿತಿದ್ದಾರೆ, ಕಸ ಗುಡಿಸ್ತಿದ್ದೀರ ಅಂತಿದ್ದೀರಲ್ಲ. ಬಟ್ ನಾನು ಇವ್ರು ಅಬ್ಸರ್ವ್ ಮಾಡಿರೋದು ಹೆಂಗೆ ಅಂದರೆ, ಇವ್ರು ಡ್ರಾ ಮಾಡ್ತಾರಲ್ಲ ಪ್ರತಿಯೊಂದ್ರಲ್ಲೂ ಕೆರೆ ಇದ್ದೇ ಇರುತ್ತೆ ಅಲ್ವಾ? ಅಂದರೆ ಹಳ್ಳಿಗೊಂದು ಕೆರೆ ಇರಬೇಕು ಅಂತಾನೇನೋ. ಫಿಶ್ ಹಿಡಿತಾ ಇರೋದಾ? ಹ್ಞೂ, ನಿಮಗೆ ಕಸ ಗುಡಿಸ್ತಾ ಥರ ಕಾಣಿಸ್ತಿದ್ಯಾ? ದೂರದಲ್ಲಿರೋದು ನೀವೇ ಅಲ್ವಾ, ಫ್ರಾಕ್ ಹಾಕೊಂಡಿರೋದು? ಕೊನೆ ಮನೆನೂ ನಿಮ್ಮದೇ ಅಲ್ವಾ? ಕೆರೆ, ತೆಂಗಿನ ಮರ, ಮನೆ, ಹಂಸ ಎಲ್ಲ ಇರುತ್ತೆ. ಹಾಂ, ಸ್ಯಾರಿನೂ ಪರವಾಗಿಲ್ಲ, ಚೇಂಜ್ ಮಾಡ್ತಾರೆ. ಇಲ್ಲಾಂದರೆ ಸೇಮ್ ಸ್ಯಾರಿ ಆಗಿದ್ರೆ ಬೇಜಾರಾಗ್ಬಿಡೋದು, ಅಯ್ಯೋ ಅಂತ. ಕೊನೆ ಮನೆ ವಲ್ಲಿ ಅಕ್ಕ ನಾನೇ. ಹ್ಞೂ, ಅರ್ಜುನ್ಗೆ ಫಿಶ್ ತುಂಬ ಇಷ್ಟ. ಸೊ ಅವನು ಊರಿಗೆ ಬರ್ತಾ ಇದ್ದೀನಿ ಅಂತ ಹೇಳಿದ್ದ ಹಾಗೆ ಆಗ ನಾವು ಫ್ರೆಶ್ ಫಿಶ್ ಇಟ್ಕೊಂಡು ಬರೋಣ ಅಂತ ಬಂದ್ವಿ. ಸೂಪರಾಗಿ ಫಿಶ್ ಸಿಕ್ತು. ಯಾರ್ಯಾರು ಹೋಗಿದ್ರಿ ರೂಪಾ ಸಿಸ್ಟರ್ ಫಿಶ್ ಹಿಡಿಯೋಕ್ಕೆ? ಮೂರು ಜನ ಇದ್ದೀರಲ್ಲ, ಯಾರ್ಯಾರು? ವಲ್ಲಿ ಸಿಸ್ಟರ್ದು ಕರ್ಕೊಂಡೋಗಿದ್ರಾ ಫಿಶ್ ಹಿಡಿಯೋಕ್ಕೆ?
ಬಿಡಬೇಡ ಬಿಡಬೇಡ ಸಣ್ಣಿ ಅಂತಿದ್ದಾರೆ. ಹ್ಞೂ, ನಂಗೆ ಫಿಶ್ ಆಗಿ ಬರಲ್ಲ. ಸ್ಮೆಲ್ ಆಗಿ ಬರಲ್ವಾ ಅಥವಾ ನೋಡೋಕ್ಕೆ ಇಷ್ಟ ಆಗಲ್ವಾ? ಎಲ್ಲ ಸ್ಮೆಲ್ಲು ಹಾಗೆ ಇರಲ್ಲ, ಎಲ್ಲ ಫಿಶುನು. ಕೆಲವೊಂದು ಫಿಶ್ ಮಾತ್ರ ಸ್ಮೆಲ್ ಬರುತ್ತೆ. ಕಾಲ್, ಓಕೆ ಓಕೆ, ಸ್ಮೆಲ್. ಹ್ಞೂ, ಹಾಗಿದ್ರೆ ನೀವು ಮತ್ತಿ ಮೀನೆಲ್ಲ ಮುಟ್ಟಂಗೆ ಇಲ್ಲ ಬಿಡಿ. ತುಂಬ ಜನಕ್ಕೆ ಇಷ್ಟ ಆಗಲ್ಲ, ಅಂದರೆ ತುಂಬ ಹಾಶ್ ಅನಿಸುತ್ತೆ, ಅಂದರೆ ಮುಖ ಕೊಡ್ದಂಗೆ ಅನಿಸುತ್ತೆ ಕೆಲವೊಂದು ಸಲ. ಹಾಗಾಗಿ. ಸ್ಟೋರಿ ಹೇಗಿದೆ? ಸ್ಟೋರಿ ಸೂಪರ್ ಆಗಿದೆ. ಅದಕ್ಕೆ ಕೇಳಿದ್ದು ಯಾರ್ಯಾರು ಅಂತ ಫಿಶ್ ಹಿಡಿಯೋಕೆ ಹೋಗಿರೋದು. ಕೊಕ್ ಫಿಶ್ ಎತ್ತಾಕೊಂಡು ಹೋಗೋಕೆ. ಹಾಂ, ಪ್ಲ್ಯಾನ್ ಮಾಡ್ತಾ ಇದ್ದೆ, ಈಚೆ ಇರೋದೊಂದು ಬಾಲ ಬೇರೆ ಹೊರಗಡೆ ಬಂದಿದೆಯಲ್ಲ, ಮೆಲ್ಲ ಹಿಡಿಯೋಣ ಅಂತ. ಅಲ್ಲಿ ಅವನಿಗೆ ಫಿಶ್ ಇಷ್ಟ ಅಂತಿದ್ದಾರೆ ರೂಪ ಸಿಸ್ಟರ್. ಹ್ಞೂ, ಶ್ರಾವಣದಲ್ಲಿ ಇದು ಎಂತಂದರೆ ಹಾಗೆಲ್ಲ ಅನ್ಕೋಬಾರ್ದು ರೂಪ ಸಿಸ್ಟರ್, ಗೊತ್ತಾ? ಅದೇ ಸಣ್ಣಿ ನೀನು ಇನ್ನೊಬ್ರು ಯಾರು ಅಂತ ಕೇಳ್ತಿದ್ದಾರೆ Valli sister. Manu brother hi, welcome to my live. ಹೇಗಿದ್ದೀರಾ? ಊಟ ಮಾಡಿದ್ರಾ? ಏನು ಊಟಕ್ಕೆ special? Manu brother, next challenge ಕೊಟ್ಟರೆ ನಿಮಗೆ ಒಂದು ಸೇರ್ಸಡತ್ತಿದ್ದೀನಿ, ಓಕೆ ಅಲ್ವಾ? ಮತ್ತು ನೀವು ಯಾಕೆ ನನಗೆ ಕೊಟ್ಟೆ ಅಂತ ಜೋರು ಮಾಡೋಂಗಿಲ್ಲ ಆಯಿತಾ? ಏನು ಅಂತೆಲ್ಲ ಕೇಳಬೇಡಿ, ಅದು ಯಾವಾಗ ಬರುತ್ತೆ ಅವಾಗ ನೋಡಿ ಅಷ್ಟೆ. ಮುಗೀತಾ ಸ್ಟೋರಿ? ಹೈಡರ್ ಇಲ್ಲೋ ಲೆಜೆಂಡ್ಸ್ ಅಲ್ಲ, ಹಾಂ ಲೆಜೆಂಡ್ಸ್. ಹೇಗಿದ್ದೀರಾ? ಯಾಕೆ ಮಾತಾಡೋಂಗಿಲ್ಲ ಅವರು? ಹಾಯ್ ಸ್ಯಾಶ್ ಸಿಸ್. ಅಯ್ಯೋ ಮನು ಬ್ರದರ್, ಕಿವಿ ಎಂತಾಯ್ತು ನಿಮಗೆ? ಹೋಯ್ತಾ ಎಂತ ಕತೆ? ನಾನು ಹಾಯ್ ಹೇಳಿದೆ ನಾನು. ಒಲ್ಲಿ ಅವ್ನು ಬರ್ತಿದ್ದಾನೆ ಅಂತ ಕ್ಲೀನಿಂಗ್ ಮಾಡಿಸ್ತಿದ್ದೀನಿ, ನನಗೆ ಟೈಮ್ ಇರಲ್ಲ ಅಂತ ಅಂತಿದ್ದಾರೆ ರೂಪಾ ಸಿಸ್ಟರ್. ಅಲ್ವಾ, ಕೊಕ್ಕರೆ ಬಿಟ್ಟರೆ ಸಾಕು ಎತ್ತಕೊಂಡು ಹೋಗುತ್ತೆ ಫಿಶ್ನ. ನೋಡಿ ಅಲ್ಲಿ ಹೆಂಗಿದೆ, ಒಂದು ಅದ್ರ ಲೆಫ್ಟ್ ಲೆಗ್ಗು ಸ್ವಲ್ಪ ಮೇಲೆತ್ತಿಲ್ವಾ, ಈಗ ನೆಕ್ಸ್ಟ್ ಅದೇ ಜಂಪ್ ಮಾಡಿ ಎತ್ಕೊಂಡು ಹೋಗೋದೆ ಅದು. ಅಷ್ಟೇ ತಿನ್ನೋದು. ಹಂಗಿದ್ರೆ ನೀವು ಬಾಯಲ್ಲಿ ನೀರು ಕೂಡ ಸುರ್ಸಂಗಿಲ್ಲ ಗೊತ್ತಾ, ಶ್ರಾವಣಕ್ಕೆ ಅಪಮಾನ ಆಗುತ್ತೆ. ಶರಣ್ ತಮ್ಮ hi, welcome to my live. ಹೇಗಿದೆಯಾ? ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ಅಲ್ಲ ಆಯ್ತಾ? ಯಾವುದೋ ದೇವಸ್ಥಾನಕ್ಕೆ ಹೋಗೋದು ಅಂದಿದ್ರಲ್ಲ, ಹೋಗಿ ಬಂದ್ರಾ? ನಾನು ನೋಡ್ತಾ ಇದ್ದೀನಿ ಅಲ್ಲಿ ಇದ್ದಿದ್ದಾರೆ. Okay super. Roopakka hi, ಲೈಕ್ಗಳು ಡನ್ಗಳು, thank you ಮಚ್ಗಳು.
ಶ್ರೀವಲ್ಲಿ ಅಕ್ಕ ಹಾಯ್. ನೋಡಿ ಎಲ್ಲ ಅಪ್ಡೇಟ್ ಆದರು. ಶರಣು ಬ್ರೋ ನಮಸ್ಕಾರ ಅಂತಿದ್ದಾರೆ ವಲ್ಲಿ ಸಿಸ್ಟರು. ತಮ್ಮ ಕಿವಿ ಕೇಳಿಸುತ್ತಾ ನಿನಗೆ ಅಥವಾ ಹೊಗೆ ಹಾಕ್ಸ್ಕೊಂಡಿದೀಯಾ ಕಿವಿ? ಶರಣ್ ಹಾಯ್ ಅಂತಿದ್ದಾರೆ ರೂಪು ಸಿಸ್ಟರು. ಏ ಕತೆ ಹೇಳೋ. ದೇವಸ್ಥಾನದಿಂದ ರಿಟರ್ನ್ ಆಗ್ತಾ ಇದ್ದೀನಿ, ಅಂಬಾ ಭವಾನಿ ದರ್ಶನ ಆಯಿತು. ಓ ಸೂಪರ್ ಹಂಗಿದ್ರೆ ಶರಣ್ ತಮ್ಮ, ಒಳ್ಳೇದು ಮಾಡಲಿ. ಪಿಂಕ್ ಮರ ಇದ್ದೇ ಇರುತ್ತೆ. ಹಾಂ, ಒಂದು ಫ್ಲವರಿಂಗ್ ಟ್ರೀ ಹಾಕಿರ್ತಾರೆ ನೋಡಿ ಯಾವಾಗ್ಲೂ. ಶರಣ್ ರಶ್ ಇತ್ತ ಅಂತ ರೂಪ ಸಿಸ್ಟರು. ಐದು ಮನೆ ಇವೆ. ಹೌದು, ಕತೆ ಬರಿತೀನಿ. ಸಖತ್ ಅನ್ಬೇಕು ಮಾರಾಯ. ಆಯಿತು ತಮ್ಮ, ಮಾಡೋಣಂತೆ. ನೀನು ಮಾರಾಯ ಅಂತೀಯಲ್ಲ, ನಾನು ನಿನ್ನ ಮಾರಾಯ್ತಿ ಅಂತೀನಿ, ಓಕೆನಾ? ಇಲ್ಲಾಂದರೆ ನೀನು ಅದನ್ನು ಬಿಡಬೇಕು, ಇಲ್ಲ ನಾನು ನಿನಗೆ ಕಲಿಸ್ತೀನಿ. ದೋಣಿ ಇರುತ್ತೆ, ಹಾಂ ದೋಣಿ ಒದ್ದಿ ಇರುತ್ತೆ, ಫುಲ್ ರಶ್ ಇತ್ತು ಓದ್ತಿದ್ದಾರೆ. ಮಾರಾಯ್ತಿನ ಮತ್ತೆ? ಕಮಲ ಇಲ್ಲ ಯಾಕೋ ಇಲ್ಲಿ ಇವತ್ತು. ಇವತ್ತು ಕಮಲನ್ ಬಿಡಿಸಿಲ್ಲ ಅವರೆಲ್ಲೋ, ಕಮಲ ಇಲ್ಲ ಅಂತ ಸುಮ್ಮನಾಗಿರ್ಬೇಕು. ಓಕೆ, ಒಂದು ಸ್ಟೋರಿ ಹೇಳ್ತೀನಿ ಆಯಿತಾ? ಹಿಂಗೆ ಇದ್ರ ಕತೆ ಹೇಳ್ತಾ ಇರಿ, ಸ್ಟೋರಿನ ಒಂದು ಹೇಳ್ತೀನಿ. ಕಮಲ ಓಕೆ, ಅದನ್ನು ಓದಿದೆ ಅಲ್ಲ. Chaitra sister hi, welcome to my live. ಹೇಗಿದ್ದೀರಾ? ಊಟ ಆಯಿತು ನಂದು, ನಾನು ಚೆನ್ನಾಗಿದ್ದೀನಿ. ನೀವೇನು ಊಟ ಮಾಡಿದ್ರಿ? ಚಂದ ಇದೆ ನೇಚರ್ ಅಲ್ವಾ? ಒಂದ್ಸಲ ಇದು ನೋಡಿದಾಗ ಅನಿಸುತ್ತೆ ಒಮ್ಮೆ ಅಲ್ಲಿ ಇಂಥ ಒಂದು ಪ್ಲೇಸಿಗೆ ನಾವು ಹೋಗಿದ್ರೆ ಚೆನ್ನಾಗಿರುತ್ತೆ ಅಂತ. Thank you so much for like. Okay, story ಹೇಳ. ಗಂಡ ಹೆಂಡತಿ ಇರ್ತಾರೆ, ದಂಪತಿಗಳು. ನಮ್ಮತ್ತೆ ಮೀನು ಬಿಡಿಸ್ತಾ ಇದ್ದಾಳೆ. ಬಿಡಿಸ್ತಾನ? ಓಕೆ. ಪಲ್ಲಿ ಮೀನು ತೆಗಿತಾ ಇದ್ದಾಳೆ, ಪಲ್ಲವಿ. ಓಕೆ. ವಿಶಾಲಾಕ್ಷಿ ಒಬ್ಬಳೇ ನಿಂತಿದ್ದಾಳೆ. ವಿಶಾಲಾಕ್ಷಿ ಅಮ್ಮ ನೀರಲ್ಲಿ ಬಟ್ಟೆ ಒಗಿ, ಛೀ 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 ಛೀ, ಬಟ್ಟೆ ಒಗಿತಿರೋದಲ್ಲೋ ಮಾರಾಯ, ಅದು ಮೀನು ಹಿಡಿತಿರೋದು ಅವರು ಇನ್ನೊಂದು ಬಲೆಲಿ. ನಿಂಗೆ ಎಂತ ಕಣ್ಣು ಹೋಗಿದೆ ಅನಿಸುತ್ತೆ ನೋಡು, ಒಂದು ಕನ್ನಡಕ ತಗೋ. ಕಾರ್ ತೊಗೊಂಡಿದ್ಯಲ್ಲ, ಅದ್ರ ಜೊತೆಗೆ ಒಂದು ಕನ್ನಡಕನೂ ತಗೋ. ಓಕೆ, ಸ್ಟೋರಿ ಹೇಳ್ತೀನಿ.
ಹೀಗೆ ಆರಾಮಾಗಿದ್ದಾಗ ಚೆನ್ನಾಗಿರೋ ಹೆಂಡ್ತಿನೇ ಹಾರ್ಟ್ ಅಟ್ಯಾಕಿಂದ ತೀರೋಗ್ಬಿಡ್ತಾಳೆ. ಮಜ್ ಯಜಮಾನ ಒಬ್ಬನೇ ಆಗ್ತಾನೆ. ಅವ್ನ ಮೂರು ಮಕ್ಕಳು ಕೂಡ ತಮ್ಮ ಹೆಂಡ್ತಿರ ಜೊತೆ ಬೇರೆ ಬೇರೆ ಮನೆಗಳಲ್ಲಿ ಬೇರೆ ಬೇರೆ ಊರಲ್ಲಿ ನೆಲೆಸ್ತಾರೆ. ತಂದೆ ಹೋಗಿ ದೊಡ್ಡ ಮಗನ ಮನೇಲಿ ಉಳಿತಾರೆ. ಅವ್ರಿಗೆ ಯಾವ ತೊಂದರೆನೂ ಆಗದಂತೆ ಮಗ ಸೊಸೆ ನೋಡ್ಕೊತಾರೆ. ಅವ್ರಿಗೆ ಬೇಕಾಗಿರೋಂಥ ರುಚಿ ರುಚಿಯಾದ ಊಟ, ಒಳ್ಳೊಳ್ಳೆ ಕಾಫಿ, ಅವ್ರಿಗೆ ಇಷ್ಟ ಆಗುವಂಥ ದಿನಪತ್ರಿಕೆಗಳು ಎಲ್ಲದನ್ನೂ ಕೊಡ್ತಾರೆ. ಯಾವುದೂ ಕೊರತೆ ಇರಲ್ಲ. ಒಂದಿನ ಮಕ್ಕಳೆಲ್ಲ ಬಂದು ಸೇರ್ತಾರೆ. ಒಬ್ಬ ಮಗ ಏನಪ್ಪ, ನೀನು ಕಟ್ಸಿದ ಮನೆ ಖಾಲಿಯಾಗಿ ಹಾಗೆ ಇದೆಯಲ್ಲ, ಅದಕ್ಕೇನಾದರೂ ಮಾಡಬೇಕು ಅಂತ. ಅದಕ್ಕೆ ಅಪ್ಪ ಕೇಳ್ತಾನೆ, ಏನು ಮಾಡ್ಬೇಕು? ಅದಕ್ಕೆ ಇನ್ನೊಬ್ಬ ಹೇಳ್ತಾನೆ, ಅದನ್ನ ಹಾಗೆ ಬಿಟ್ಟರೆ ಹಾಳಾಗುತ್ತಲ್ಲಪ್ಪ, ಅದನ್ನ ಮಾರ್ಬಿಟ್ರೆ ಒಳ್ಳೆ ರೇಟ್ ಬರುತ್ತೆ ಅಂತ. ತಂದೆಗೆ ಅವಾಗ ಗೊತ್ತಾಗುತ್ತೆ ಏನು ಮಾಡಬೇಕು ಅನ್ಕೊಂಡಿದ್ದಾರೆ ಅಂತ. ಅವರು ಆಯಿತು ಹಾಗೆ ಆಗಲಿ ಅಂತ ಹೇಳಿ ಮನೇನ ಮಾರ್ತಾರೆ. ಬಂದ ಹಣನ ಮೂರು ಜನ ಮಕ್ಕಳಿಗೂ ಸರಿಯಾಗಿ ಸಮವಾಗಿ ಹಂಚ್ತಾರೆ. ನಂತರ ಹೆಂಡತಿ ಆಭರಣಗಳು, ಮನೇಲಿರೋ ಬಂಗಾರ ಬೆಳ್ಳಿ ಎಲ್ಲದನ್ನೂ ಮಾರ್ತಾರೆ. ಮಕ್ಳಿಗೆ ಸರಿಯಾಗಿ ಕೊಡ್ತಾರೆ. ಅವ್ರ ಬಳಿ ಏನೂ ಇರಲ್ಲ. ಒಂದು ವರ್ಷ ಹೆಚ್ಚು ಏನು ಬದಲಾವಣೆ ಆಗಲ್ಲ. ಅವ್ರಿಗೆ ಬೇಕಾಗಿದ್ದು ಬೇಕಾದಾಗ ಸಿಗ್ತಾ ಇರುತ್ತೆ. ಸ್ವಲ್ಪ ಸ್ವಲ್ಪ ಡಿಫ್ರೆನ್ಸಸ್ ಅನಿಸ್ತಾ ಹೋಗ್ತದೆ. ಕಾಫಿ, ತಣ್ಣಗಿರೋ ಕಾಫಿ ಕೊಡುವಂಥದ್ದು, ಬೆಳಗ್ಗೆ ಎದ್ದ ತಕ್ಷಣ ಅವರು ನ್ಯೂಸ್ ಪೇಪರ್ ಓದ್ತಾರೆ ಅಂತ ಗೊತ್ತಿದ್ರು ನ್ಯೂಸ್ ಪೇಪರ್ ಕೊಡ್ದಲೇ ಇರುವಂಥದ್ದು, ಆಮೇಲೆ ಎಲ್ಲರೂ ಓದಿದ ಓದಿದ ಮೇಲೆ ಮಧ್ಯಾಹ್ನ ಮೇಲೆ ಈ ಥರ ಕೊಡೋದು, ಮಾತಾಡೋದನ್ನ ಕಡಿಮೆ ಮಾಡೋದು, ಹೀಗೆ ಇವರು ರೂಮ್ ಒಳಗಡೆ ಆಗ್ಬಿಡ್ತಾರೆ. ಹೊರಗಡೆ ಬಂದರು ಟಿ ವಿ ನೋಡೋಣ ಅಂದರೆ ಮಗ ಸೊಸೆ ಯಾವುದಾದ್ರೂ ಪ್ರೋಗ್ರಾಮ್ ನೋಡ್ತಿರ್ತಾರೆ. ಆವಾಗ ಮಗನಿಗೆ ತುಂಬ ಅಪ್ಪನಿ ಅವರಿಗೆ ಯಜಮಾನ್ರಿಗೆ ತುಂಬ ಬೇಜಾರಾಗುತ್ತೆ. ಒಂದು ಭಾನುವಾರ ಎಲ್ಲ ಮಕ್ಕಳನ್ನು ಕರೀತಾರೆ. ಮಕ್ಕಳೇ, ನನ್ನ ಸಕಲ ಆಸ್ತಿನ ಮಾರಿ ನಿಮಗೆ ಹಂಚ್ಬಿಟ್ಟಿದ್ದೀನಿ, ಅದು ಸುಳ್ಳು, ನನಗೆ ಎಲ್ರಿಗಿರುವಂಥ ಆಸೆ ಇದೆ, ಅದಕ್ಕೆ ನಮ್ಮ ಅಜ್ಜಿಯಿಂದ ನನ್ನ ಹೆಂಡತಿಗೆ ಒಂದು ವಿಶೇಷವಾದ ವಜ್ರದ್ದು ಹಾಗೆ ಬಂಗಾರದ ಆಭರಣ ನಾನು ಮಾರದೆ ಇಟ್ಕೊಂಡಿದ್ದೀನಿ. ಇವತ್ತು ಆಭರಣಗಳ ಬೆಲೆ ಕೋಟಿ ಆಗ್ಬಿಟ್ಟಿದೆ, ಅವುಗಳನ್ನೆಲ್ಲ ಪೆಟ್ಟಿಗೆಲಿ ಹಾಕಿ ಬ್ಯಾಂಕ್ ಲಾಕರಲ್ಲಿ ಇಟ್ಟಿದ್ದೀನಿ. ಒಂದು ಕೀಲಿ ಕೈ ನನ್ನ ಸ್ನೇಹಿತ ಇದ್ದಾನಲ್ಲ ನಾರಾಯಣ ಅವರಿಗೆ ಕೊಟ್ಟಿದ್ದೀನಿ, ಇನ್ನೊಂದು ಕೈನ ನಿಮಗೆ ಕೊಡ್ತೀನಿ, ನಾನು ಸಾಯೋ ತನಕ ಅದನ್ನು ತೆಗಿಯೋಂಗಿಲ್ಲ, ನಾನು ಸತ್ತಿದ ನೆಕ್ಸ್ಟ್ ಡೇ ನೀವು ಅದನ್ನು ತೆಗೆದು ಅದನ್ನು ಮಾರಿ ಬರೋ ದುಡ್ಡನ್ನು ಸರಿಯಾಗಿ ಹಂಚ್ಕೊಳ್ಳಿ ಅಂತ ಹೇಳ್ತಾನಂತೆ. ಒಂದು ಕೀಲಿ ಕೈನ ಹಿರಿ ಮಗನಿಗೆ ಕೊಡ್ತಾನಂತೆ. ಮತ್ತೆ ರಾಜೋಪಚಾರ ಸ್ಟಾರ್ಟ್ ಆಗುತ್ತಂತೆ ಯಜಮಾನ್ರಿಗೆ. ಒಂದಿನ ಆಯಸ್ತೀರಿ ಅವರು ತೀರೋಗ್ತಾರಂತೆ. ಎಲ್ಲರೂ ಮಾರನೇ ದಿನ ನಾರಾಯಣರಾವ್ನ ಕರ್ಕೊಂಡು ಬ್ಯಾಂಕ್ ಲಾಕರ್ಗೆ ಹೋಗಿ ಬೀಗ ತೆಗೆದು ಪೆಟ್ಟಿಗೆ ಓಪನ್ ಮಾಡಿ ನೋಡ್ತಾರಂತೆ. ಅದ್ರಲ್ಲಿ ಒಂದು ಚೀಟಿ ಬರ್ದಿರ್ತಂತೆ. ಅದ್ರಲ್ಲಿ ಬರ್ದಿರ್ತಂತೆ, ಒಂದು ಬುದ್ಧಿ ಇಲ್ದಿದ್ದ ಕತ್ತೆನ ಮಾತ್ರ ಯಾವುದನ್ನು ಒಂದು ಬುದ್ಧಿ ಇಲ್ದಿದ್ದ ಕತ್ತೆ ಮಾತ್ರ ಯಾವುದನ್ನೂ ಇಟ್ಕೊಳ್ದೆ ಕೊಟ್ಬಿಡುತ್ತೆ ಅಂತ. ಅಂದರೆ ಅದನ್ನು ಅವರು ಅಂತ ಅನ್ಕೊತಾರೆ. ಬುದ್ಧಿ ಇಲ್ದಲೆ ಅವ್ರು ಎಲ್ಲದನ್ನೂ ಹಂಚ್ಬಿಡ್ತಾರೆ ಮಕ್ಕಳು ಮಕ್ಕಳು ಅಂತ ಹೇಳಿ. ಕೊನೆಗೆ ಅವ್ರನ್ನ ಅಸಡ್ಡೆಯಾಗಿ ನೋಡ್ಕೊತಾರೆ. ಆಮೇಲೆ ಈ ಥರ ಟ್ರಿಕ್ಸ್ ಉಪಯೋಗಿಸ್ಕೊಂಡು ಅವರು ಕೊನೆ ತನಕ ಇದ್ದು ಸತ್ತೋಗ್ತಾರೆ. ಸೊ ಸಾಮಾನ್ಯವಾಗಿ ಎಲ್ರಿಗೂ ಕಾಣುವಂಥ ಗುಣ ಅಂದರೆ ಪ್ರೀತಿ ಎಲ್ಲದನ್ನು ಹಣದ ಮೇಲೆ ಅವಲಂಬಿತವಾಗಿದೆ. ಹಣಕ್ಕೋಸ್ಕರ ಸಂಬಂಧಗಳನ್ನ ಬಲಿ ಕೊಡ್ತಾರೆ. ಪರಿಸ್ಥಿತಿಗಳು ದಿನನಿತ್ಯ ಹೆಂಗಿರುತ್ತೆ ಅಂತ ಹೇಳಿದ್ರೆ, ಅದೇನೇ ದುಃಖ ಆಗಿದ್ರು ಬೇಕಾಗಿರೋದು ಮನುಷ್ಯನಿಗೆ ಹಣ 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 ಅಂತ. ಸೊ ಹಿಂಗಿರುತ್ತೆ ಪರಿಸ್ಥಿತಿ ಅಂತ. ಹ್ಞೂ ಹ್ಞೂ ಸ್ಟೋರಿನ ಸಖತ್ ಬರಲೇ ಇಲ್ಲ, ನೀ ಕರೆಕ್ಟಾಗಿ ಹೇಳಲೇ ಇಲ್ಲ. ಮೈಕ್ರೋಸ್ಕೋಪ್ ಹಾಕಿ ಹಾಕಿ ಕಣ್ಣೋಗಿದೆ. ಓಹೋ, ರೂಪ್ ಚೈತ್ರ ಸಿಸ್ಟರ್ ಎಲ್ಲಿ ಹೋದ್ರಿ? Thank you. ಹೌದು, ದುಡ್ಡು ಇದ್ದರೆ ದುನಿಯಾ ಅಲ್ವಾ Valli sister? Raji sister hi, welcome to my live. ಹೇಗಿದ್ದೀರಾ? ಊಟ ಆಯ್ತಾ? ಏನು ಊಟ ಮಾಡಿದ್ರಿ? ರಾಜಿ ಹಾಯ್ ಅಂತಿದ್ದಾರೆ ವಲ್ಲಿ ಸಿಸ್ಟರು. ಓಕೆ, ಈ ಗಾದೆನ ಕಂಪ್ಲೀಟ್ ಮಾಡಿ ನೋಡೋಣ. ಹಣ ಬೇಕು, ಆದರೆ ಸಂಬಂಧ ಕೆಡುತ್ತೆ ಹಣದಿಂದ ಅಂದರೆ ಅಲ್ವಾ ರೂಪ ಸಿಸ್ಟರ್? ಕೆಲವೊಂದ್ಸರಿ ಎಷ್ಟೊಂದು ಸಂಬಂಧಗಳು ಹಾಳಾಗದೆ ಹಣದಿಂದ. ಓಕೆ, ನೋಡೋಣ, ಗಾದೆನ ಕಂಪ್ಲೀಟ್ ಮಾಡಿ. ರಾಜಿ ಹಾಯ್ ಅಂತ ರೂಪ ಸಿಸ್ಟರು. ನಾನು ದುಡ್ಡಿಗೆ ಬೆಲೆ ಕೊಡಲ್ಲ, ಮನುಷ್ಯರಿಗೆ ಬೆಲೆ ಕೊಡ್ತೀನಿ ಅನ್ಬಾರ್ದು, ಲಕ್ಷ್ಮಮ್ಮ ಕೋಪ ಮಾಡ್ಕೋತಾಳೆ ಅಂತಿದ್ದಾರೆ Valli sister. Hi R D sis, voice ಇದೆಯಾ ಅಂತಿದ್ದಾರೆ ರಾಜಿ ಸಿಸ್ಟರ್. ಹ್ಞೂ ರಾಜಿ ಸಿಸ್ಟರ್, ಯಾಕೆ ಹೊರಗೆ ಗ್ರಹಗತಿ ಚೆನ್ನಾಗಿಲ್ಲ? ಹೊರ ಹೊರೆ ಹೊರೆ ಅದನ್ನು ಕಂಪ್ಲೀಟ್ ಮಾಡು. ಹೊರೆ ಡ್ಯಾಶ್ ಗ್ರಹಗತಿ ಡ್ಯಾಶ್. ಗ್ರಹಗತಿ ಹೋಗಿ ಗ್ರಹಗಾತಿಯಾಗಿದೆ ಅದು. ಇದೇ ರಾಜಿ ಅಂತಿದ್ರು ರೂಪ ಸಿಸ್ಟರ್. ಸಖತ್. ಹ್ಞೂ ಸಖತ್. ವಲ್ಲಿ ಸಿಸ್ಟರ್ ಯೋಚನೆ ಮಾಡಿ, ನಿಮಗೆ ತಾನೇ ಇಷ್ಟ ಗಾದೆ ಗಾದೆ ಅಂತಿರ್ತೀರಾ, ಹೇಳಿ ಈಗ. ಹೈಡಲ್ಲಿರೋ legends, you can try. Roopa sister ಜೀಜು ಕೇಳಿ ಹೇಳ್ಬೋದೇನೋ. ಸಖತ್ ಬರಲೇ ಇಲ್ಲ ಇವತ್ತು. ನೀನು ಸಖತ್ ಅಂತ ಹೇಳ, ಸುಮ್ಮ ಸುಮ್ಮನೆ ಸಖತ್ ಹೇಳ್ಬಾರ್ದು ತಮ್ಮ, ಏನಾದರೂ ಹೇಳಬೇಕು ನೀನು ಸ್ಪೆಷಲ್ ಆಗಿ, ಅವಾಗ ಹೇಳ್ಬೋದು ಗೊತ್ತಾ? ಇದೀನಿ ಇದ್ದೀರಾ? ಆನ್ಸರ್ ಹೇಳಿ. ಮನೆಯ ಮಂತ್ರಾಲಯ, ಮನಸ್ಸು ದೇವಾಲಯ, ಅವೆಲ್ಲ ಅವಾಗಿನ ಕಾಲಕ್ಕಾಯ್ತು ಗಾದೆ, ಇವಾಗ ಬೇರೆ. ತನ್ನೂರಲ್ಲಿ ಹುಲಿ, ಪರರೂರಲ್ಲಿ ಇಲಿ ಆಗುತ್ತೆ. ಅದಕ್ಕೆ ಇನ್ನೂ ಬೇರೆ ವರ್ಡ್ಗಳು ಹಾಕ್ಬೋದು, ಬಟ್ ಇದು ಚೆನ್ನಾಗಿದೆ. ಸಖತ್ ತನ್ನಿ ಸಖತ್ ಆಯ್ತಾ ಅಂದಿದ್ದೀನಿ ನೋಡು, ಹೇಳ ಅನ್ನಿಸ್ಕೊಂತಿದ್ದಾನೆ. ತನ್ನೂರಲ್ಲಿ ರಾಜ, ಪರರೂರಲ್ಲಿ ಪೆದ್ದ. ಹ್ಞೂ ಅದು ಆಗ್ಬೋದು. ಆರ್ ಡಿ ಸಿಸ್ ಇಷ್ಟೊಂದು ಮೊಬೈಲ್ ಆಫ್ ಆಗಿತ್ತು, ಈಗ ಆನ್ ಆಯಿತು, ವಾಯ್ಸ್ ಕೇಳ್ತಿಲ್ಲ ಅಂತಿದ್ದಾರೆ ರಾಜಿ ಸಿಸ್ಟರ್. ಏರೋಪ್ಲೇನ್ ಮೋಡಿಗೆ ಹಾಕಿ ಆನ್ ಮಾಡಿ. ಸೊ ಆಫ್ ಮಾಡಿ ಆನ್ ಮಾಡಿ, ಏರೋಪ್ಲೇನ್ ಮೋಡಿಗೆ ಹಾಕಿ ಸರಿ ಮಾಡಿ, ಅದು ಸರಿಯಾಗುತ್ತೆ. ರಾಜಿ ಬ್ಯಾಕ್ ಹೋಗಿ ಬ್ಯಾ ಬಾ ಇದು ಇದು ಬಿ ಕ್ಯೂ ಹಾಕಿ ನೀವು ಬ್ಯಾಕ್ ಅಂತ ಓದ್ತಿದ್ದೆ. ಬಾ ಯಾರಿ ಒಂದಾದ್ರೂ ಹೇಳಿ. ಸ್ಯಾಸಿಸ್ ಇದು ಕೇಳ್ತಿಲ್ಲ, ಏನು ಕೇಳ್ತಿಲ್ಲ. ಹೌದಾ? ಏರೋಪ್ಲೇನ್ ಮೋಡಿಗೆ ಹಾಕಿ ತೆಗೀರಿ Rajesh sister. Mute on off ಆಗಿ ನಿಮ್ಮದ್ರಲ್ಲಿ ಮ್ಯೂಟ್ ಆಗಿರ್ಬೇಕು ನೋಡಿ, ಚೆಕ್ ಮಾಡಿ. ಇಲ್ಲ ಬೇರೆ ಲೈವಿಗೆ ಹೋಗಿ ನೋಡಿ. <laughs> ಅಂದರೆ ಬೇರೆ ಲೈವಿಗೆ ಹೋಗಿ ಅವ್ರು ಮಾತಾಡೋದು ಕೇಳಿಸುತ್ತೆ ನೋಡಿ, ಆಮೇಲೆ ನಂದಕ್ಕೆ ಬನ್ನಿ. ಈ ಗಾದೆ ಎಲ್ಲ ಕೇಳೇ ಇಲ್ಲ ನಾನು. ಹ್ಞೂ ಮತ್ತೆ ಕೇಳಿರೋದೇ ಹಾಕಿದರೆ ನೀವೆಲ್ಲ ಆನ್ಸರ್ ಹೇಳಲ್ವಾ? ಕೇಳಿಲ್ದಲೇ ಹೇಳಿದ್ರೆ ಅಟ್ಲೀಸ್ಟ್ ನೀವು ಕಲ್ತಂಗೂ ಆಗುತ್ತೆ, ಗೊತ್ತಿರೋ ನಮಗೂ ಗೊತ್ತಾಗಂಗಾಗುತ್ತೆ, ಎಲ್ರಿಗೂ ತಿಳ್ಕೊಂಡಂಗೂ ಆಗುತ್ತೆ. ಅದಕ್ಕೆ ದಡ್ಡನಿಗೆ ದುಡ್ಡು ಕಳೆಯೂ ಕಳೆಯುವುದಿಲ್ಲ, ಒಳ್ಳೆಯವನಿಗೆ ಹಣ ಹಣ ಸಾಳು. ಥು, ಕನ್ನಡ ಎಂತಾಯ್ತು. ದಡ್ಡನಿಗೆ ದುಡ್ಡು ಕಳೆಯುವುದಿಲ್ಲ, ಒಳ್ಳೆಯ ತ ಒಳ್ಳೆಯವನಿಗೆ ಹಣ ಸಾಲುವುದಿಲ್ಲ. ಹ್ಮ್, ಆಗುತ್ತೆ, ಬಟ್ ಗಾದೆ ಅದಲ್ಲ. ಏರೋಪ್ಲೇನ್ ಮೋಡ್ ಹಾಕಿ ತೆಗಿ ರಾಜ್ಯ ಅಂತೆ ರೂಪ ಸಿಸ್ಟರ್. ದಡ್ಡನಿಗೆ ಹಣ ಕಳೆಯುವುದಿಲ್ಲ. ಅಲ್ಲ ಅಲ್ಲ ಅಲ್ಲ. ಒಳ್ಳೆಯವನಿಗೆ ಬುದ್ಧಿ ಸಾಲೋದಿಲ್ಲ. ಅಲ್ಲ. ರಾಜಿ ಅಕ್ಕ, ಮೂರರಿಂದ ಐದರವರೆಗೂ ಮೊಬೈಲ್ ಒಂದು ವಾರ ಆಫ್ ಮಾಡಿ ತಾನಾಗೆ ಸರಿಯಾಗುತ್ತೆ ಮೊಬೈಲ್. ಏಯ್ Lecturer hi, welcome to my live. ಹೇಗಿದ್ದೀರಾ? ಊಟ ಮಾಡಿದ್ರಾ? ಏನು ಊಟಕ್ಕೆ ಸ್ಪೆಷಲು? ನಾನು ಚೆನ್ನಾಗಿಲ್ಲ ಅಂದರೆ ಏನು ಹೇಳ್ತೀರಾ? ಚೆನ್ನಾಗಿದ್ದೀನಿ. ಊಟ ಆಯಿತು, ನಿಮ್ಮದು ಊಟ ಆಯಿತಾ? ಡಾ ಒಳ್ಳೆ ಡಾ. ಆನ್ ಆಗಿದ್ದಿಲ್ಲ, ಈಗ ಆನ್ ಆಯಿತು. Okay okay okay. Hi AJ ಅಂತೆ ರಾಜೇಶ್ ಸಿಸ್ಟರ್. ಡಾ ತಿಂದ್ಯಾ ಅಂತಿದ್ದಾರೆ ಲೆಕ್ಚರರ್. ಹೊರೆ ಆದರೆ ಗ್ರಹಗತಿ ಕಾರಣ ಅಂದ ಹಾಗೆ ತಪ್ಪು. ಅಂದ ಹಾಗೆ ಓಕೆ, ಅಂದ ಹಾಗೆ ಅಲ್ಲ. ನೀವು ಸಾಂಗ್ನ ಬೇರೆಯವ್ರು ಹಾಡೋಷ್ಟೊತ್ತಿಗೆ ಏನು ಮಾಡ್ತೀರಾ ಕಿವಿಯಿಂದ? ರಾಜಿ ಹಾಯ್ ಅಂತಿದ್ದಾರೆ ಲೆಕ್ಚರರ್. ಡಾ ತಿಂದೆ ಅಂತಿದ್ದಾರೆ ಶರಣ್ ತಮ್ಮ. ಮೊದಲು ಲೈವ್ ಎಂಡ್ ಆಯ್ತಾ, ಮತ್ತೆ ನೋಟಿಫಿಕೇಶನ್ ಬಂತು. ಹಾಂ, ಮೊದಲು ಲೈವ್ ಮಾಡಿದ್ನಾ, ಎಂಡ್ ಆಯಿತು, ಎಂಡ್ ಮಾಡಿದೆ ಆ್ಯಕ್ಚುಲಿ. ಡಾ ಸೂಪರ್ ಅಂತಿದ್ದಾರೆ ಲೆಕ್ಚರರ್. ಹೊರೆ ಆದರೆ ಗ್ರಹಗತಿ ಕೇಳು. Wrong. Manu brother thank you. ಏನಕ್ಕೆ ಎಂಡು? ಹೇಳಲ್ಲ. ಮನು ಬ್ರೋ ಏನು ಊಟ ಅಂತ ಕೇಳ್ತಿದ್ದಾರೆ ಲೆಕ್ಚರರ್. ಹೊಸ ಟಾಪಿಕ್ ಗಾದೆ ಪೂರ್ಣಗೊಳಿಸಿ. ಏ ಇದನ್ನು ಹೇಳಿದ್ನೆ ಅಲ್ವೇನೋ ಒಂದ್ಸಲ. ಅರೆ ಹೇಳಿ. ಅಯ್ಯಯ್ಯೋ ಹೇಳಲ್ಲ, ಹೇಳೋಂಗಿಲ್ಲ ಅದು.
ಊಟ ಆಯಿತು ಅರ್ಜುನ್ ಬ್ರೋ, ಚಪಾತಿ ಅನ್ನ ಸಾಂಬಾರ್ ಅಂತಿದ್ದಾರೆ ಮನು ಬ್ರದರು. ಹೊರೆ ಆದರೆ ಗ್ರಹಗತಿ ಹೇಳು, ತಪ್ಪು. ಒಂದು ಡಿ ಪಿ ಹಾಕ್ತೀನಿ ಇವತ್ತು, ಯಾವ ಡೇ ಅಂತ ಕಂಡುಹಿಡೀರಿ. ಹಾಕೋ ಮಾರಾಯ, ಅಂಥದ್ದೇನಪ್ಪ ಹೇಳೋಕ್ಕಾಗಲ್ಲ ಅಂಥದ್ದು ಅದು. You can't imagine. ಆಲೂ ಪಲ್ಯ, ಓ ಸೂಪರ್ ಅಲ್ಲ ಮನು ಬ್ರದರ್. ಆಲೂ ಜೊತೆಗೆ ಟೊಮೆಟೊ, ಈರುಳ್ಳಿ ಅವೆಲ್ಲ ಹಾಕಿದೆಲ್ಲ ಹೇಳಲ್ವಾ ಮನು ಬ್ರೋ? ಅನ್ನ ಬೇಳೆ ಸಾರು ಏನಕ್ಕೆ ನೆನ್ಪು ಮಾಡೋದು? Roopa sister, Valli sister, Sharan ತಮ್ಮ ಲೆಕ್ಚರರ್, ಮನು ಬ್ರದರ್, ರಾಜ ಸಿಸ್ಟರ್ ಯಾರಿದ್ದೀರಾ ಆನ್ಸರ್ ಮಾಡಿ. ತನ್ನೂರಲ್ಲಿ ರಾಜ, ಪರರೂರಲ್ಲಿ ಪರದೇಸಿ. ಯಾರು ಜೀಜು ಹೇಳ್ಕೊಟ್ರ? ತಪ್ಪು ಅಲ್ಲ, ಅದಾಗುತ್ತೆ ಬಟ್ ಇಲ್ಲ ಅಂತಲ್ಲ, ಆದ್ರೂ ಆನ್ಸರ್ ಅಲ್ಲ. ಪಲ್ಲವಿ ಹಾಡ್ತೀನಿ, ಚರಣ ಕಂಡಿಡೀರಿ. ಆಯ್ತು ತಮ್ಮ ಹಾಡು. ಅರ್ಜುನ್ ಅಂತಿದ್ದಾರೆ ರೂಪ ಸಿಸ್ಟರ್. ವಲ್ಲಿ ಸಿಸ್ಟರ್ ಆಯ್ತಾ ಬಲ್ಗಿದ್ರಾ? ಓಕೆ, ಕ್ಲೂ ಕೊಡ್ತೀನಿ ಹೇಳಿ. ಆಗ್ತವೆ ಎಲ್ಲ ನಾವು ಹೇಳಿದವು, ಅದೇ ಎಲ್ಲ ಆಗುತ್ತೆ ನೀವು ಹೇಳಿದ್ದು, ನಾನು ಇಲ್ಲ ಅಂತ ಹೇಳ್ತಿಲ್ಲ, ಬಟ್ ಅವರು ಬೇರೆ ಹೇಳಿದ್ರು ಸಷ್ಟ ಹಾಕಿಲ್ಲ. ನೀವು ಬಾಯಿ ಕ್ಲೋಸ್ ಮಾಡ್ಕೊಂಡಿರೋದು ನೋಡಿದ್ರೆ ಅವ್ರು ಏನೋ ಹೇಳಿದ್ದಾರೆ ಅನ್ಕೋತೀನಿ ಅಲ್ವಾ ರೂಪಾ ಸಿಸ್ಟರ್? ಮೆಸೇಜ್ ಸ್ಕಿಪ್, ಇವನು ಎಲ್ಲಿ ಸ್ಕಿಪ್ ಮಾಡಿದೆ ತಮ್ಮ? ಪಲ್ಲವಿ ಹಾಡ್ತೀನಿ, ಚರಣ ಕಂಡಿದ್ದೀರಿ ಹೇಳದ್ನಲ್ಲ ಮಾರಾಯ. ರೂಪಾ, ಇಷ್ಟು ದಿನ ಬೇಕಿ ಬ್ಯಾಕ್ ಸೈಡ್ ಅಂಟಿಸ್ತಿದ್ದೆ, ಇವತ್ತೇನು ಮುಂದೆ ಹಾಕಿದ್ಯಾ? ಅಯ್ಯೋ ದೇವ್ರೆ. ಹ್ಮ್ ಇಲ್ಲಿ ಹುಲಿ. ಆಹಾ, ದಡ್ಡನಿಗೆ ಕಾಲ ಕಳೆಯುವುದಿಲ್ಲ, ಒಳ್ಳೆಯವನಿಗೆ ಸಮಯ ಸಾಲಲ್ಲ. ಆ, ಆಗುತ್ತೆ ಬಟ್ ಅದಲ್ಲ. ತನ್ನೂರಲ್ಲಿ ಮಾರಿ ಪರರೂರಲ್ಲಿ ಉಪಕಾರಿ, ಆಗುತ್ತೆ ಬಟ್ ಅದು ಅಲ್ಲ. ಜೀವ ವೈವಿಧ್ಯತೆ ಹೇಳ್ತೀನಿ, ಮುಂದಿನ ಪೀಳಿಗೆಗೆ ಉಳಿಸಿ. ಆಯಿತು ಉಳಿಸು. ಬೆಂಕಿ, ಫೈರ್. ಓಕೆ, ಇವಾಗ ನಾನು ಒಂದು ಆನ್ಸರ್ ಹೇಳ್ತೀನಿ, ಅದನ್ನು ನೀವು ಎಲ್ಲಿಗೆ ಹಾಕ್ಬೇಕು ಅದನ್ನು ಹಾಕಿ ನಂಗೆ ಆನ್ಸರ್ ಹೇಳಬೇಕು. ಓಕೆ, ಯಾರಾದರೂ ಹೇಳ್ಬೋದು. ರಾತ್ರಿ ಆಪೋಸಿಟ್ ವರ್ಡ್ ಏನು? ಮನೆಗೆ ಮಾರಿ, ಲೈವ್ಗೆ ಉಪಕಾರಿ. ಯಾರಿಗೆ ಹೇಳ್ತಿದ್ದೀರಾ ನೀವು ಇದನ್ನು? ಓಕೆ, ಅದನ್ನೀಗ ಹಾಕಿ, ಸೆಕೆಂಡ್ ಒನ್ನಿಗೆ ಆನ್ಸರಿಗೆ ಹಾಕಿ ವಲ್ಲಿ ಸಿಸ್ಟರ್. ಯಾವ್ದ್ಯಾವ್ದನ್ನ ಎಲ್ಲಿಗೆ ಹಾಕ್ತೀರಾ ನೋಡಿ. ಡಾ ನಾನು ಬಡವ ಪಾರ್ಟಿ ಕೊಡ್ಸು ಅಂತಿದ್ದಾರೆ ಶರಣ್ ತಮ್ಮ. ಈ ಲೆಕ್ಚರರ್ ನೀವು ಯಾರಿಗೆ ಹೇಳಿದ್ದು ಅದನ್ನು? ಸಪೋರ್ಟಿಂಗ್ ಮೆಸೇಜ್ ಅಂತ ಹೇಳ್ಬೇಡಿ, ಕಿಸ ಕಿಸ ಅನ್ನ ಹಾಕ್ಕೊಂಡು.
ದಡ್ಡನಿಗೆ ಹಗಲು ಕಳೆಯುವುದಿಲ್ಲ, ಒಳ್ಳೆಯವನಿಗೆ ರಾತ್ರಿ ಸಾಲುವುದಿಲ್ಲ. ಕರೆಕ್ಟ್. ಆ ನಾನೇ ಹೇಳಿದೆ ಅನ್ಸುತ್ತೆ, ನೀವು ಹೇಳಿದ್ರಿ ಅನ್ಕೊಂಡು. ಆಯಿತು, ಕೊಡ್ಸೋಣ ಬಾ ಅಂತಿದ್ದಾರೆ ಲೆಕ್ಚರರು. ನನ್ನ ಕ್ವಶನಿಗೆ ಆನ್ಸರ್ ಮಾಡಲಿಲ್ಲ. ರೂಪಾ ಸಿಸ್ಟರ್ ಆನ್ಸರ್ ಹೇಳಿ, ನಿಮಗೆ ಕಾಣಲ್ಲ ಅನ್ಸುತ್ತೆ ಗಾದೆ ಏನು ಅಲ್ವಾ? ಊಟ ಆಯ್ತು ಅರ್ಜುನ್ ಅಂತಿದ್ದಾರೆ ರೂಪಾ ಸಿಸ್ಟರ್. ಡಾ thank you ಅಂತಿದ್ದಾರೆ. ರಾಜ ಸಿಸ್ಟರ್ ಇದ್ದೀರಾ? ಇವಾಗಲೂ ಕೇಳಿಸ್ತಿಲ್ವಾ ನಿಮಗೆ? ಓಕೆ, ಮೂರನೇದಕ್ಕೆ ಕ್ಲೂ ಕೊಡ್ತೀನಿ. ಡ್ಯಾಶಿಂದ ಮಾನವ, ಬಿಟ್ಟ ಸ್ಥಳ ತುಂಬಿ. ಡ್ಯಾಶಿಂದ ಮಾನವ. ಇನ್ನೂ ಆಗಿಲ್ಲವಾ? ಇನ್ನೂ ಎಂತ ಆಗಿಲ್ಲ? ಇಲ್ಲ. ತನ್ನೂರಲ್ಲಿ ಮಂಗ. ಅಲ್ಲಿಗೆ ಹಾಕ್ಬೇಡಿ, ಪಕ್ಕಕ್ಕೆ ಹಾಕಿ. ಈ ಕಡೆಗೆ ಮಂಗದ ಆಪೋಸಿಟ್ ಹೇಳಿ ನೋಡೋಣ. ಇನ್ನೂ ಆಗಿಲ್ಲವಾ? ಆಗಿದೆ. ಮಂಗ. ನೀವು ನಂಗೆ ಹೇಳ್ದಂಗಿದೆ ಮಂಗ ಅಂತ. ಪರರೂರಲ್ಲಿ ಪೆಂಗ ಅಲ್ಲ. ಇನ್ನ ಒಂದು ಬೇರೆ ವರ್ಡ್ ಹಾಕಿ ನೋಡೋಣ. ಮೂರನೇದ್ರಲ್ಲಿ ಡ್ಯಾ ಜಾಸ್ತಿ ಇರುವಂಥ ಲೆಟರ್ ಯಾವುದು? ಮಂಗನಿಂದ ಮಾನವ, ಕರೆಕ್ಟ್. ಈಗ ಮೂರನೇದಿದೆಯಲ್ಲ, ಅದರಲ್ಲಿ ಹೆಚ್ಚಿಗೆ ಇರುವಂಥ ಲೆಟರ್ ಯಾವುದು? ಬೆಂಗಳೂರು ಅಂದಕ್ಷಣ ಟಕ್ಕನೆ ನೆನಪು ಬರೋದು ಯಾವುದು? ನನಗೆ ಟ್ರಾಫಿಕ್ ನೆನಪಿಗೆ ಬರೋದು. ತನ್ನೂರಲ್ಲಿ ರಾಜ, ಪರರೂರಲ್ಲಿ ಮಂಗ. ಅಲ್ಲಿ ವಲ್ಲಿ ಸಿಸ್ಟರ್ ಸ್ವಲ್ಪ ಕೇಳಿ, ರಾ ಕರೆಕ್ಟು. ಈಗ ಮಂಗ ಹಾಕಿದ್ದೀರಲ್ಲ, ಅದೇ ತರ ಗಾ ಬರುತ್ತಲ್ಲಿ ಹೇಳಿ. ಇಷ್ಟೊಂದೆಲ್ಲ ಹೇಳ್ಕೊಟ್ರೆ ಬರೆಯಲ್ಲಾದ್ರೆ ಏನ್ ಕತೆ? ಆನ್ಸರ್ ಹೇಳಲಿಲ್ಲ ಆದ್ರೆ ನಾನೇ ಹೇಳ. ತನ್ನೂರಲ್ಲಿ ರಂಗ, ಪರರೂರಲ್ಲಿ ಮಂಗ. ಕರೆಕ್ಟ್ ಹೇಳಿದ್ರಲ್ಲ ಫೈನಲಿ. ಸೊ ಎರಡು ಆನ್ಸರ್ ಗೊತ್ತಾಯ್ತಾ? ಯಾರಿಗಾದ್ರೂ ಬೈಯಕ್ಕಿದ್ದಾಗ ಇದನ್ನ ಹೇಳ್ಬೋದು. ತನ್ನೂರಲ್ಲಿ ರಂಗ, ಪರರೂರಲ್ಲಿ ಮಂಗ. ದಡ್ಡನಿಗೆ ಹಗಲು ಕಳೆಯುವುದಿಲ್ಲ, ಒಳ್ಳೆಯವನಿಗೆ ರಾತ್ರಿ ಸಾಲುವುದಿಲ್ಲ. ಮೂರನೇದು, ಹೊರೆನ್ ಏನ್ ಮಾಡ್ತಾರೆ ಆಕ್ಚುಲಿ? ಹೊರೆನ್ ಏನ್ ಮಾಡ್ತಾರೆ? ಮೆಜೆಸ್ಟಿಕ್ ಬರಲ್ವಾ? ಎಂತ ಕೇಳ್ತಿದ್ದೀರಾ ನೀವು? ಯಾಕೆ ಕೇಳ್ತಿದ್ದೀರಾ? ಪೆಂಗನೂ ಆ ಪೆಂಗನೂ ಆಗುತ್ತೆ. ಪೆಂಗ ಅಂದ್ರೇನೆ ಮಂಗ ಅಲ್ಲ, ಪೆಂಗ್ರು ತರ ಮಾಡ್ತಾನೆ ಅಂತ ಹೇಳಿ. ಹೊರೆ ಹೊತ್ಕೋತಾರೆ, ಓಕೆ ಅಷ್ಟೇ. ಹೊರೆ ಹೊತ್ಕೊಂಡು ಗ್ರಹಗತಿ ಡ್ಯಾಶ್.
ನನಗೆ ಅದೇ ನೆನಪಿಗೆ ಬರೋದು ಅಂತಿದ್ದಾರೆ ಶರಣ್ ತಮ್ಮ. ಯಾರು ಅರ್ಜುನ್ ಅಂತಿದ್ದಾರೆ ರೂಪಾ ಸಿಸ್ಟರ್. ಅಯ್ಯೋ, ಅವ್ರು ಯಾವುದಾದ್ರೂ ಆನ್ಸರ್ನ ಕರೆಕ್ಟಾಗಿ ಹೇಳಿದಾರ ರೂಪಾ ಸಿಸ್ಟರ್? ಕತೆನೂ ಕರೆಕ್ಟಾಗಿ ಅರ್ಧ ಕಲ್ಲೇ ಸ್ಟಾಪ್ ಮಾಡಿರ್ತಾರೆ. ಇನ್ನು ಇದಕ್ಕೆಲ್ಲ ಕ್ವಶನ್ಗೆ ಅವ್ರು ಆನ್ಸರ್ ಮಾಡಿಬಿಟ್ರೆ ಮಂಗಳ ಗ್ರಹಕ್ಕೆ ಐದನೇ ವ್ಯಕ್ತಿ ಗ್ರಹಗತಿ. ನೀವೀಗ ಸಾಂಗ್ನ ಏನು ಮಾಡ್ತೀರಾ? ಗಾದೆ ದೊಡ್ಡದು, ನಾನು ಚಿಕ್ಕವ, ನನ್ನ ತರ್ಕಕ್ಕೆ ನಿಲುಕದ ಗಾದೆ. ಹೌದಪ್ಪ, ಚಿಕ್ಕೋನು. ಎಷ್ಟು? ಹದಿನೆಂಟಾ? ಹದಿನೇಳು ತುಂಬ ಹದಿನೆಂಟಿಗೆ ಬಿದ್ದಿದೆ ಅನ್ಸುತ್ತಲ್ಲ. ಹೊರೆ ಹೊತ್ಕೊಂಡು ಗ್ರಹಗತಿ ಕೇಳ್ದಂತೆ ಹಾಡಲ್ಲ. ಹೊರೆ ಹೊತ್ಕೊಂಡು ಗ್ರಹಗತಿ ಕೇಳ್ದಂತೆ. ದಡ್ಡನಿಗೆ ಹಗಲು ಕಳೆಯುವುದಿಲ್ಲ, ಒಳ್ಳೆಯವನಿಗೆ ರಾತ್ರಿ ಸಲ್ಲುವುದಿಲ್ಲ. ತನ್ನೂರಲ್ಲಿ ರಂಗ, ಪರರೂರಲ್ಲಿ ಮಂಗ. ಓಕೆನಾ? ಅಯ್ಯೋ, ಇವತ್ತಿದೆ ಯಾವುದೋ ಪ್ರೆಸ್ ಆಯಿತು ಮತ್ತೆ. ಹೋಗತ್ಲಾಗೆ. ಅಂತೂ ಆನ್ಸರ್ ಬಂತ? ಆನ್ಸರ್ ಬರೋದಿರಲಿ, ಇಲ್ಲಿ ಮತ್ತೆ ಸ್ಟ್ರಕ್ ಆಯ್ತು ಹೋಗಿ ಆಚೆ. ಇವತ್ತು ನಿನ್ನೆ ದೃಷ್ಟಿ ಹಾಕಿದ್ರು ಅನ್ಸುತ್ತೆ. ನೇತ್ರ ಸಿಸ್ಟರ್ ಎಲ್ಲಿ ಹೋದರು? ನಂಗೆ ಬರ್ತಿಲ್ಲ ಬರ್ತಿಲ್ಲ ಸ್ಕ್ರೀನ್ ಚೇಂಜ್ ಮಾಡೋಕ್ಕೆ, ಬೇರೆ ಫೋಟೋಸ್ ಹಾಕಕ್ಕೆ ಬರ್ತಿಲ್ಲ ಬರ್ತಿಲ್ಲ ಅಂತ ಹೇಳಿ ಇವಾಗ ನಂದು ಹಾಗೆ ಆಗ್ತಿದೆ. ಶೋ ಶ್ಯಾಡ್. ಛೆ, ನಾನು ಮೇಯ್ನ್ ಟಾಪಿಕ್ ಎತ್ಕೊಂಡು ಅದನ್ನು ಹೇಳಬೇಕಿತ್ತು. ಎಂತ ಯೋಚನೆ ಮಾಡ್ತಿದ್ದೀರಾ ಲೆಕ್ಚರರ್? ಹ್ಞೂ ಸ್ಯಾಶ್ ದೃಷ್ಟಿ ನೋಡಿ ರೂಪಾ ಸಿಸ್ಟರ್, ಸೀರಿಯಸ್ಲಿ ಎಷ್ಟು ಕಷ್ಟಪಟ್ಟು ಅದನ್ನೆಲ್ಲ ರೆಡಿ ಮಾಡಿದ್ದೀನಿ ಗೊತ್ತಾ, ಹಾಕಕ್ಕಾಗ್ತಿಲ್ಲ. ಎಂಥ ಕರ್ಮ ಮಾರಾಯ. ಅದರಲ್ಲೂ ನನ್ನ ಇಮ್ಯಾಜಿನೇಷನ್ಗೇನೆ ದೃಷ್ಟಿಯಾಗಿರೋದು ಅಂತಿದ್ದಾರೆ Valli sister. Seriously so sad. ಊಟ ಆಯ್ತೇನೋ ಅರ್ಜುನ್ನ ಅಂತಿದ್ದಾರೆ ರೂಪಾ ಸಿಸ್ಟರ್. ಮಿಸ್ಟೇಕ್ ಆಗಿ ಲೈವ್ ಸ್ಕ್ರೋಲ್ ಆಗಿ ಹಿಂದೆ ಲೈವ್ಗೆ ಹೋಗಿದ್ದೆ, ಅಲ್ಲಿ ಅವಕ್ಕ ಆವೋ ಆವೋ ಅಂತ ನಾ ಮುಂದಕ್ಕೆ ಓದಲ್ಲ. ಮತ್ತೆ ಮಾಡಿ ಅತ್ಲಾಗೆ, ಇವಾಗ ಅದೇ ಮಾಡ್ತೀನಿ. ಆಗಿದೆ Roopa. Thank you so much ಎಲ್ಲರಿಗೂ ಆಯಿತಾ. ಇವತ್ತು ಮೂರನೇ ಸರಿ ಲೈವ್ ಎಂಡ್ ಮಾಡೋಕ್ಕೆ ಅಂತ ಬಂದಿದ್ದೀನಿ, ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಇದಾಗ ತನಕ ಬಿಡಲ್ಲ ನಾನು. ಶೇ ಎಂಥ ಪ್ರೆಸ್ ಆಯಿತು ಮಾರೆ.
ನಾನು ಎಲ್ಲಿಗೆ ಆವಾಗಿ ಎಂಡ್. Okay, thank you. ನಾನು ಎಂಡ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಲೆಜೆಂಡ್ಸ್, because ಇಲ್ಲಿ I can't change images. Okay, try to understand me. ಬಿಟ್ಟಲ್ಲ ಬಿಟ್ಟಲ್ಲ ಮತ್ತೆ ಯಾರು ಫಸ್ಟ್ ಬರ್ತಾರೋ ಅವರಿಗೆ ಪುರಿ ಉಂಡೆ ಇರುತ್ತೆ ಬಹುಮಾನ. ಓಕೆ, ಇವಾಗ ಲೈವ್ ಎಂಡ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ. ಏನು ಎಂಡ್? ಅಯ್ಯೋ, ಅದು ಫೋಟೋ ಚೇಂಜ್ ಮಾಡೋಕ್ಕಾಗ್ತಿಲ್ಲ, ಇಮೇಜ್ ಚೇಂಜ್ ಮಾಡೋಕ್ಕಾಗ್ತಿಲ್ಲ, ಅದು ಸ್ಟ್ರಕ್ ಆಗಿಬಿಟ್ಟು ಸ್ಟ್ರಕ್ ಆಗಿದೆ ಅಂದರೆ ನಂಗೆ ಆಪ್ಷನ್ನೇ ತೋರಿಸ್ತಿಲ್ಲ. ಗ್ರೀನ್ ಸ್ಕ್ರೀನು ಯಾವುದೋ ಬಟನ್ ಪ್ರೆಸ್ ಆಗಿ ಮತ್ತೆ ಮಾಡ್ತೀನಿ ತಡೀರಿ. ಡಾ ನಾನು ಹೋಗಿದ್ದೆ ಮೊದಲು ಹುಡುಗಿಗೆ ಒಂದು ರೂಪಾಯಿ ಹಾಕಿ ಬಂದೆ. ಥೋ, ಹಾಗೆಲ್ಲ ಮಾತಾಡಬಾರ್ದು ಶರಣ್ ತಮ್ಮ. ಓಕೆ, ಎಂಡ್ ಮಾಡಿ ಮತ್ತೆ ಸ್ಟಾರ್ಟ್ ಮಾಡ್ತೀನಿ, ಓಕೆನಾ? ಯಾರು ಫಸ್ಟ್ ಬರ್ತೀರೋ ನೋಡೋಣ. ಓಕೆ, ಬಾಯ್, ಬಂದೆ, ಬರ್ತೀನಿ ತಡಿ. ಯಾರು ಫಸ್ಟ್ ಬರ್ತಾರೆ ನೋಡ. One two three let's go.